ಕಂಪ್ಲೇಂಟ್ ಮಾಡಿದ್ರಲ್ಲ ನೀವು?
ಸಂಕಪುರ ಕಳ್ಳಳ್ಳಿಯಿಂದ 42 ರಾಸು.
ಸಂಕಪುರ ಸಂಕಪುರ 30 ಹಸ ಸುತ್ತವರೆ ಊರಿ ಎಷ್ಟು ಕಂಪ್ಲೇಂಟ್ ಮಾಡಿದ್ರಿ ನೀವು?
45. 45.
45 ಹೊಸ ಕುರಿ ಇದಾವ. ಎಷ್ಟು ಕಂಪ್ಲೇಂಟ್ ಮಾಡಿದ್ರಿ ನೀವು?
ಸಂಕಪುರ ಮತ್ತು ಕಳ್ಳಳ್ಳಿ ಎರಡರಿಂದ.
ಹೋಗ್ತಾ ಇದ್ರೆ ಕಂಪ್ಲೇಂಟ್ ಮಾಡಿ, ನಿಮ್ಗೆ ಏನು ಕುಂಟಿ ಹೋಗಪ್ಪ. 45 ಹಸ ಒಂದೇ ಊರಿ ಒಂದು ಕಂಪ್ಲೇಂಟ್ ಆಗಿಲ್ಲ ಅಂದ್ರೆ ಅದಕ್ಕೆ ಜೀವ ಇಲ್ವಾ? ಹಸು ಜೀವ ಇಲ್ವಾ? ಕುರಿ ಜೀವ ಇಲ್ವಾ? ಅದರ ತಿಳ್ಕೊಬೋದ? ಯಾರ ಜವಾಬ್ದಾರಿ ಅದು? ನಮ್ಮ ಊರೊಳಗ್ ಬಂದು, ನಮ್ ಕೊಡಗ ಒಳಗ್ ಬಂದು ಹುಲಿ ತಿನ್ಕತ್ತದ ಅಂದ್ರೆ ಇವರ ಕರ್ತವ್ಯ ಭ್ರಷ್ಟತೆ ಎಷ್ಟದ? ಸಂಬಳ ತಕೊಂಡ್ಮೇಲೆ ಇವರು ಕರ್ತವ್ಯ ಕಾಯ್ಬೇಕು. ಅದ್ರ ಮೇಲೆ ನಾವು ಕೇಸ್ ಹಾಕ್ಬಾರ್ದ? 45 ಕೇಸ್ ಆಗ್ಬೇಕಾಗಿತ್ತು, ಮಾಡಿಲ್ಲ ನಾವು. ನಮ್ದು ತಪ್ಪು. ಟೋಲ್ಗಳಲ್ಲಿ ನಮ್ ದುಡ್ಡು ವಸೂಲು ಮಾಡ್ತಾರೆ ಅಂದ್ರೆ ನಾವೇ ಟೋಲ್ ಕೊಡ್ಬೇಕು. ಈ ಜವಾಬ್ದಾರಿಗಳನ್ನ ಒಂಚೂರು ನೀವು ಅಧಿಕಾರಿಗಳ ದಿಕ್ಕಿಗೆ ನಿಮ್ ಕಣ್ಣು, ಅವ್ರು ಏನ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋದು ಬರೋದೇ ಬೇಡ. ಅವ್ರು ಸರ್ಕಾರ ಬರೋದು ನಮ್ಗೆ. ಇಲ್ಲಿ ಕೂತ್ಕೊಂಡ್ರೆ ಅವ್ರು ರೋಮಾನ ಆಗ್ಲಿ, ಯಾರು ಕೂತ್ಕೊಂಡು ಇಲ್ಲ ಬೀದರಿ ಕೆಲಸ ಮಾಡಿದ್ರೆ ತಾನೆ ಕೂತ್ರಿ ನಡಿ, ಎಲ್ಲಿ ಗಂಟೆ ನಡತ ನಡೀಲಿ. ಉಸ್ಕುನ್ ಜೋಳ ಬರ್ತದೆ, ಕಬ್ಬು ಬೆಲೆ ಎಲ್ಲ ಹೊರಗಡೆ ಪ್ರಾಣಿಗಳು ಎಲ್ಲ ಕುಲಾಂತರ ತಳಿಗಳು ಹೊರಗಡೆ ಬರ್ತದೆ. ನಾವೇನು ವ್ಯವಸಾಯ ಮಾಡ್ಬಾರ್ದು ಹಂಗ್ ಮಾಡ್ತಾವ್ರೆ. ಬ್ಯಾಂಕ್ಗಳು ಖಾಸಗಿ ಲೋನ್ ಕೊಡ್ತಾ ಇಲ್ಲ ನಿಮ್ಗೆ. ಎಷ್ಟು ಜನಕ್ಕೆ ಲೋನ್ ಕೊಟ್ಟಿದ್ರು? ಒಬ್ರಿಗೂ ಲೋನ್ ಕೊಡಲ್ಲ. ಏನೋ ಜಿಲ್ಲಾಧಿಕಾರಿಗಳು ಒಳ್ಳೆಯವ್ರವ್ರೆ, ಒಂದಷ್ಟು ಕೆಲಸ ಮಾಡ್ತಾರೆ. ನಾವು ಒಪ್ಕೋತೀವಿ, ರೈತರ ಪರ ಕೆಲಸ ಮಾಡ್ತಾರೆ, ನಾವು ಅದು ಎರಡು ಮಾತಿಲ್ಲ. ಆದ್ರೆ ಅವ್ರು ಕೆಲವರು ಮಾಡ್ತಾರೆ ಅಧಿಕಾರಿಗಳು, ಅವ್ರೆಲ್ಲ ಸತಿ ಮೀಟಿಂಗ್ ಕರೆದು ಕರೆದು ನಾನು ಎಷ್ಟು ಮೀಟಿಂಗ್ ಮಾಡ್ಬೇಕು ಅವರು ಅವ್ರು ಬಂದ್ಮೇಲೆ ಕೆಲಸ ಮಾಡೋ ಅಧಿಕಾರಿಗಳು ಮಾಡಲ್ಲ. ಹಾಗಾದ್ರೆ ಮಾಡಲ್ಲ ಅಂತ ನಾವು ಜಿಲ್ಲಾಧಿಕಾರಿಗಳು ಒಳ್ಳೆಯವರು ಅಂತ ಕೂತ್ಕೊಳ್ಳೋಕತ್ತ? ಇದುವರೆಗೆ ನಾವು ರೈತ ಧಿಕ್ಕಾರನೇ ಕೂಗಿಲ್ಲ ಅವ್ರೆ. ಸರ್, ನಾವು ರೈತ ಸಂಘ ಜಿಲ್ಲಾಧಿಕಾರಿಗಳು ಇದುವರೆಗೂ ಧಿಕ್ಕಾರ ಕೂಗಿಲ್ಲ. ನಮ್ಮ ಪರವಾಗಿ ಕೆಲಸ ಮಾಡ್ತಾರೆ, ನಾವು ಒಪ್ಕೋತೀನಿ ಇಲ್ಲ. ಅಧಿಕಾರಿಗಳನ್ನ ಬೈತಾರೆ ಹಂಗ ಹಿಂಗ, ರೈತ ಸಂಘದವ್ರು ಜಿಲ್ಲಾಧಿಕಾರಿಗಳನ್ನ ಕೂಗಿಲ್ಲ. ಒಳ್ಳೆ ಕೆಲಸ ಮಾಡ್ತಾರ ಹೇಳ್ತೀನಿ ಎಲ್ಲರ ಮುಂದುವರೆ. ಆದ್ರೆ ಅವ್ರ ಕೆಳಮಟ್ಟದ ಅಧಿಕಾರಿಗಳು 45 ಹಜಾರದಿಂದ ಅವ್ರಿಗೆ ಕೈ ದುಡ್ಡು ಎಷ್ಟಾಯ್ತು? ಒಂದು ಕೇಸ್ ಇಶ್ಯೂ ಮಾಡಿಸಿಲ್ಲ ಅವ್ರಿಗೆ.